ಜೊತೆ ಜೊತೆಯಲ್ಲಿ ಪುಟ್ಟಕ್ಕನ ಮಕ್ಕಳು, ಭೂಮಿಗೆ ಬಂದ ಭಗವಂತ ಸಹಿತ ಅನೇಕ ಧಾರಾವಾಹಿಗಳ ನಿರ್ದೇಶನದ ಮೂಲಕ ಮನೆ ಮಾತಾಗಿರುವ ಆರೂರ್ ಜಗದೀಶ್ ರವರು ಕುಂದಗೋಳ ಪಟ್ಟಣಕ್ಕೆ ಆಗಮಿಸಿ ವಿವಿಧ ಮಠ ಮಂದಿರಗಳಿಗೆ ಭೇಟಿಯನ್ನ ನೀಡಿದ್ದಾರೆ. ಪಟ್ಟಣಕ್ಕೆ ಆಗಮಿಸಿದ ಆರೂರ್ ರವರು ಐತಿಹಾಸಿಕ ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆದರು. ಇದೇ ವೇಳೆ ಚಿರಾಯು ಫೌಂಡೇಶನ್ ವತಿಯಿಂದ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ನಂತರ ಮಾತನಾಡಿದ ಅವರು, ಕುಂದಗೋಳದ ಶಂಭುಲಿಂಗೇಶ್ವರ ದರ್ಶನ ಪಡೆದಿದ್ದು ತುಂಬಾ ಸಂತೋಷವಾಗಿದೆ. ಸಾವಿರಾರು ವರ್ಷಗಳಾದರೂ ಜಕಣಾಚಾರ್ಯರನ್ನು ನೆನಪಿಸಿಕೊಳ್ಳುತ್ತಾ ಇದ್ದೇವೆ. ಅಂದ್ರೆ ಇಲ್ಲಿನ ಶಿಲೆಗಳ ಆಕಾರ, ಕೆತ್ತನೆ ಅದ್ಭುತವಾಗಿವೆ. ಮುಂದಿನ ಪೀಳಿಗೆ ಈ ದೇವಾಲಯವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಶಿವ ಅಪ್ಪಣೆಯನ್ನ ಕೊಟ್ಟರೆ ಭೂಮಿಗೆ ಬಂದ ಭಗವಂತ ಧಾರಾವಾಹಿಯಲ್ಲಿ ಈ ದೇವಸ್ಥಾನವನ್ನು ಚಿತ್ರೀಕರಣಕ್ಕೆ ಬಳಸಿಕೊಳ್ಳುತ್ತೇವೆ ಎಂದರು. ಇನ್ನು ಈ ವೇಳೆ ಮಾಜಿ ಶಾಸಕ ಮಲ್ಲಿಕಾರ್ಜುನ ಅಕ್ಕಿ, ಉಡುಪಿಯ ಕೃಷ್ಣ ಗುರುಜಿ, ರಾಜು ಕೊಪ್ಪದ್, ಮುತ್ತು ಕೊಪ್ಪದ್, ಮಲ್ಲಯ್ಯ ವಸ್ತ್ರದ್, ಪಂಚಾಕ್ಷರಯ್ಯ ಹಿರೇಮಠ್ ಇತರರು ಉಪಸ್ಥಿತರಿದ್ದರು.
ಆಯ್ತು ಅನ್ಸುತ್ತೆ.
ಇದು ಇತಿಹಾಸ ಪ್ರಸಿದ್ಧ ಶಂಭುಲಿಂಗ ದೇವಸ್ಥಾನಕ್ಕೆ ಬಂದಿರ್ತಾರ.
ಹೌದು.
ಇದು ಯಾವ ತರ ನಿಮ್ಗೆ?
ಇದು ಜಕಣಾಚಾರ್ಯರ ಅದ್ಭುತ ಕಲೆ ಇಲ್ಲಿ ಶಿಲೆಗಳ ಮೇಲೆ ಕಾಣಿಸ್ತಾ ಇದೆ. ಅಂದ್ರೆ ಮೊನ್ನೆ ಅಯೋಧ್ಯೆಯಲ್ಲಿ ರಾಮನ ಮಂದಿರ ಆಯ್ತು. ಅದನ್ನ ಕೆತ್ತಿದವರು ಕೂಡ ಒಂದು 500-600 ವರ್ಷಗಳಾದ್ಮೇಲೂ ಅವ್ರ ಹೆಸರು ಮಾತಾಡ್ಬೋದು ನಮ್ಮ ಮೈಸೂರಿನ ಶಿಲ್ಪಿಗಳ ಬಗ್ಗೆ. ಹಂಗೆ ನೋಡಿ, ಇವತ್ತು ಎಷ್ಟೋ ವರ್ಷಗಳು, ಅಂದ್ರೆ ಸಾವಿರಾರು ವರ್ಷಗಳಾದ್ಮೇಲೂ ನಾವು ಜಕಣಾಚಾರ್ಯರನ್ನ ನೆನ್ಪಾಡ್ಕೋತೀವಿ ಅಂದ್ರೆ ಅದು ಇಲ್ಲಿ ನಿಂತಿರುವ ಕಲ್ಲುಗಳು, ಈ ಒಂದು ಆಕಾರಗಳು, ಆಕೃತಿಗಳು, ಗುಡಿಯಲ್ಲಿರೋ ಶಿವ, ಇವುಗಳು ಯಾವತ್ತು ಶಾಶ್ವತ, ಯಾವತ್ತು ಶಾಶ್ವತ. ನಾವು ಇರ್ತೀವೋ ಹೋಗ್ತೀವೋ ಅದು, ಬಟ್ ಅದನ್ನ ಆ ಕಲೆನ ಬಿಟ್ಟು ಹೋಗಿದ್ದಾರೆ. ಮುಂದಿನ ಜನ ಇದನ್ನ ಉಳಿಸ್ಕೊಂಡು ಹೋಗ್ಬೇಕು. ಇದನ್ನ ಇನ್ನಷ್ಟು ಬರುವ ಗೌರ್ಮೆಂಟ್ ಇರುವವರು ಇದನ್ನೆಲ್ಲ ಇನ್ನಷ್ಟು ಅಭಿವೃದ್ಧಿ ಪಡಿಸಿ ಇದನ್ನು ತುಂಬಾ ಚಂದ ಮಾಡಿ ಸಾರ್ವಜನಿಕರಿಗೆ ತೋರಿಸುವ ಹಾಗೆ, ವಿದ್ಯಾರ್ಥಿಗಳಿಗೆ ಇಲ್ಲೊಂದು ದೇವಸ್ಥಾನನ ಇಷ್ಟೊಂದು ಅಭಿವೃದ್ಧಿ ಮತ್ತೆ ಈ ಕಲೆಯನ್ನ ತೋರಿಸುವ ಹಾಗೆ ಇಟ್ರೆ ತುಂಬಾ ಚೆನ್ನಾಗಿರುತ್ತೆ.
ಮುಂದಿನ ದಿನಗಳಲ್ಲಿ ನಿಮ್ಮ ಭೂಮಿಗೆ ಬಂದ ಭಗವಂತ ಧಾರಾವಾಹಿ ಏನಾದ್ರು ತಗೊಳ್ತೀನಿ, ಈ ಸೀನ್ ಏನಾದ್ರು ತಗೊಳ್ತೀನಿ?
ನೋಡ, ಶಿವ ಇಲ್ಲಿ ಕರ್ಸ್ಕೊಂಡ್ಬಿಟ್ರೆ ಖಂಡಿತ ಬಂದೇ ಬರ್ತೀವಿ. ನಾವು ರಂಜಿಸಕ್ಕಂತಾನೆ ಮನೋರಂಜನಾ ಕ್ಷೇತ್ರಕ್ಕೆ ಬಂದಿರೋದು. ನನ್ನ ಮನಸ್ಸಿನ ಮಾತೇನಂದ್ರೆ, ಒಂದು ಎಂಟರ್ಟೈನ್ಮೆಂಟ್ ಹೇಗಿರ್ಬೇಕು ಅಂದ್ರೆ, ತ್ರಾಸಿದ್ದವನಿಗೆ, ಬಾಯಾರಿಕೆ ಆದವನಿಗೆ ಒಂದು ಗ್ಲಾಸ್ ನೀರು ಕುಡಿದ್ರೆ ಅವನಿಗೆ ಎಷ್ಟು ಖುಷಿ ಕೊಡುತ್ತೋ, ಅದೇ ತರ ನಮ್ಮ ಎಪಿಸೋಡ್ಗಳು, ಸೀರಿಯಲ್ ಎಪಿಸೋಡ್ಗಳು ಹಾಗೆ ಇರಬೇಕು. ಮಾಡುವ ಸಿನಿಮಾಗಳು ಕೂಡ ಅಷ್ಟೇ. ಅವನಿಗೆ ಟೆನ್ಷನ್ ಕೊಡಬಾರ್ದು ನಾವು. ಅವನಿಗೆ ಮನೆಗೆ ಹೋಗ್ಬಿಟ್ಟು ಮೆಡಿಸಿನ್ ಹಚ್ಕೊಳ್ಳೋ ತರ ಅವ್ನ ಆಗಬಾರ್ದು. ಅವ್ನ್ ಖುಷಿ ಪಡ್ಬೇಕು. ಅದರಲ್ಲಿ ಒಂದು ಸೋಷಿಯಲ್ ಮೆಸೇಜ್ ಅನ್ನ ಇಡಬೇಕು. ಆಮೇಲೆ ನಾವು ಇದು ನೇರವಾಗಿ ಬುದ್ಧಿ ಹೇಳಿದ್ರೆ ಯಾರು ಕೇಳಲ್ಲ. ಇವತ್ತು ನಮ್ಮ ಮಕ್ಕಳಿಗೆ ನಾವು ಹೇಳಿದ್ರೆ ನಮ್ಮ ಮಾತನ್ನ ಕೇಳಲ್ಲ. ಅವ್ರಿಗೆ ಗೊತ್ತಾಗದಿದ್ದ ಹಾಗೇನೆ ಅದರಲ್ಲಿ ಒಂದು ಮೆಸೇಜ್ ಇಟ್ಟು ಅವರ ಆ ಮೆಸೇಜ್ ಅನ್ನ ಅರ್ಥ ಮಾಡ್ಕೊಳ್ಳೋ ಸ್ಥಿತಿ ತಲುಪಿ ಅದರಿಂದ ಏನಾದ್ರೂ ಬದಲಾವಣೆ ಆದ್ರೆ ಅದೇ ನಮ್ಗೆ ಒಂಥರ ಖುಷಿ ಕೊಡೋದು. ಹಾಗಾಗಿ ಇಂಥ ಒಂದು ಕ್ಷೇತ್ರಕ್ಕೆ ಬಂದಿದ್ದಕ್ಕೆ ತುಂಬಾ ಖುಷಿ ಆಯ್ತು. ಆಮೇಲೆ ವೀಕ್ಷಕರಿಗೂ ಅದೇ ಕೇಳ್ತೀನಿ, ನಮ್ಮನ್ನು ಹರಸಿ ಹಾರೈಸಿ ಬೆಳೆಸಿ, ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ. ಕೃಷ್ಣ ಗುರೂಜಿಯಿಂದ ಗೊತ್ತಿದೆ. ಅವರದ್ದೊಂದು ವಿಶೇಷವಾದ ಪ್ರೀತಿ. ಅದು ಹೇಗ್ ಪ್ರೀತಿಗೆ ನಾನು ಕನೆಕ್ಟ್ ಆದ್ನೋ ಗೊತ್ತಿಲ್ಲ. ನನ್ನ ಬರ್ತ್ಡೇ ಇರ್ಬೋದು, ನಂದೇನೋ ಒಂದು ಫಂಕ್ಷನ್ ಇರ್ಬೋದು, ಅವ್ರು ಎಲ್ಲಿದ್ರು ಓಡ್ ಬರ್ತಾರೆ, ಅವ್ರ ಫ್ರೆಂಡ್ಸ್ ಗಳೆಲ್ಲರೂ ಬರ್ತಾರೆ. ಹಾಗಾಗಿ ಈ ಪ್ರೀತಿಗೆ ನಾನು ಏನ್ ಹೇಳಕ್ ಸಾಧ್ಯ? ಇದು ಹಿಂದಿನ ಜನ್ಮದ ಅಥವಾ ಅದ್ರ ಹಿಂದಿನ ಜನ್ಮದ ಅಥವಾ ಮುಂದಕ್ಕೆ ಇರೋ ಜನ್ಮ ಸಂಬಂಧವ ಏನ್ ಗೊತ್ತಿಲ್ಲ. ಒಟ್ಟಾರೆ ಕನೆಕ್ಟ್ ಆಗಿದೀವಿ. ಈ ಪ್ರೀತಿ ಯಾವತ್ತೂ ಶಾಶ್ವತ ಆಗಿರ್ಲಿ ಅಂತ ಕೇಳ್ಕೊತೀನಿ.